ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಮದುವೆ ಅನ್ನೋದು ಎಲ್ಲರ ಜೀವನದಲ್ಲಿ ಒಂದು ದೊಡ್ಡ ತಿರುವನ್ನೇ ಪಡ್ಕೊಳ್ಳುತ್ತೆ. ಆದ್ರೆ ಆ ಮದುವೆ ಆಗುವಾಗ ಜೀವನ ಸಂಗಾತಿ ನಮ್ ಜೊತೆ ಚೆನ್ನಾಗಿರ್ಬೇಕು, ಹಾಗೆ ನಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆಸೆ ಎಲ್ರಿಗೂ ಇದ್ದೇ ಇರತ್ತೆ. ಇನ್ನು ಮದ್ವೆಗೆ ನೀವು ಈ 4 ರಾಶಿಗಳಲ್ಲಿ ಜನಿಸಿದ ಹುಡುಗ ಸಿಕ್ಕಿದ್ರೆ ನೀವೇ ಅದೃಷ್ಟವಂತರಂತೆ. ಹೌದು, ಒಂದ್ ವೇಳೆ ನಿಮ್ಮ ಕನಸಿನ ರಾಜಕುಮಾರನ ಆಯ್ಕೆ ಕಷ್ಟ ಅನ್ಸಿದ್ರೆ ಈ ವಿಡಿಯೋ ನೀವು ಮಿಸ್ ಮಾಡದೆ ನೋಡಿ, ಖಂಡಿತ ನಿಮ್ಗೆ ಇದರಿಂದ ಸೊಲ್ಯೂಷನ್ ಸಿಗತ್ತೆ. ಸೂಕ್ತ ರಾಜಕುಮಾರನನ್ನ ಆಯ್ಕೆ ಮಾಡ್ಕೊಳ್ಳೋದು ಹೇಗೆ? ಈ ನಿಟ್ಟಿನಲ್ಲಿ ಒಟ್ಟು 4 ಜನ್ಮ ರಾಶಿಗಳಲ್ಲಿ ಹುಟ್ಟಿರುವ ಪುರುಷರನ್ನ ಆಯ್ಕೆ ಮಾಡಲಾಗಿದ್ದು ನಿಮಗೆ ಅತಿ ಉತ್ತಮ ಎನಿಸುವ ಪುರುಷನನ್ನ ಕಂಡುಕೊಳ್ಳಲು ಕಷ್ಟವಾಗಲ್ಲ. ಇನ್ನು ಮಿಥುನ ರಾಶಿ ನಿಮ್ಗೆ ಸದಾ ಸಮೀಪವೇ ಇರುವ ಹಾಗೂ ನಿಮ್ಮನ್ನು ರಂಜಿಸುತ್ತಾ ಇರುವ ಪುರುಷನ ಅಗತ್ಯವಿದ್ಯಾ? ಹೌದು ಅನ್ನೋದಾದ್ರೆ ಮಿಥುನ ರಾಶಿಯಲ್ಲಿ ಜನಿಸಿದ ಪುರುಷ ನಿಮಗೆ ಸೂಕ್ತವಾಗಲಿದ್ದಾರೆ. ಈ ರಾಶಿಯ ಜನರು ಅತಿ ವಿನೋದ ಪ್ರಿಯರಾಗಿದ್ದು ಸುತ್ತಮುತ್ತಲಿನವರಲ್ಲಿ ನಗುವನ್ನ ಉಕ್ಕಿಸುತ್ತಾ ಇರ್ತಾರೆ. ಸಂಬಂಧದಲ್ಲಿ ಇರುವವರೊಂದಿಗೆ ಈ ವ್ಯಕ್ತಿಗಳು ಅತಿ ಹೆಚ್ಚಿನ ಬದ್ಧತೆಯನ್ನ ಕಾಪಾಡುವವರಾಗಿದ್ದು ಸುತ್ತಮುತ್ತಲಿನ ಯಾರಿಗಿಂತಲೂ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನಿಮ್ಮ ಸಂಗಾತಿಗೆ ನೀಡ್ತಾರೆ. ಇವರೊಟ್ಟಿಗೆ ನೀವು ವಿವಾಹವಾದ್ರೆ ಜೀವನದಲ್ಲಿ ಸದಾ ಸಂತೋಷವಾಗಿರ್ತಾರ. ಇವರು ಉತ್ತಮ ವಾಗ್ಮಿಗಳು ಹಾಗೆ ಮಾತುಗಾರಿಕೆಯಲ್ಲಿ ಪರಿಣಿತರಾಗಿರ್ತಾರೆ. ಈ ವ್ಯಕ್ತಿಯೊಂದಿಗೆ ವಿವಾಹವಾದ್ರೆ ನಿಮ್ಮ ಜೀವನದಲ್ಲಿ ಸದಾ ಸಂತೋಷ, ವಿನೋದ ಹಾಗೂ ನೆಮ್ಮದಿ ನೆಲೆಸಿರುತ್ತೆ ಹಾಗೂ ನಿಮ್ಮ ದಾಂಪತ್ಯ ಆದರ್ಶಮಯವಾಗಿರುತ್ತೆ. ಇನ್ನು ಕಟಕ ರಾಶಿ. ಈ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳು ತಮ್ಮ ಕುಟುಂಬಕ್ಕೆ ಅತಿ ಹೆಚ್ಚಿನ ಪ್ರಾಮುಖ್ಯತೆ ನೀಡುವವರಾಗಿದ್ದು ಆದರ್ಶ ಪತಿ ಹಾಗೂ ಆದರ್ಶ ತಂದೆಯರು ಆಗಿರ್ತಾರೆ. ಇವರು ತಮ್ಮ ಸಂಬಂಧದ ಕುರಿತು ಅತಿ ಹೆಚ್ಚಿನ ಬದ್ಧತೆಯನ್ನು ಪ್ರಕಟಿಸುವವರಾಗಿದ್ದು ಇವರ ಪತ್ನಿಯರು ಈ ಬಗ್ಗೆ ಹೆಮ್ಮೆ ಪಡುವಂತೆ ಇರ್ತಾರೆ. ಇವರು ಮಕ್ಕಳ ಭವಿಷ್ಯದ ಕುರಿತು ಹೆಚ್ಚಿನ ಕಾಳಜಿ ವಹಿಸ್ತಾರೆ ಹಾಗೂ ಸೂಕ್ತ ಮಾರ್ಗದರ್ಶನ ನೀಡುವ ವ್ಯಕ್ತಿಗಳಾಗಿರ್ತಾರೆ. ಇನ್ನು ಪತ್ನಿಯನ್ನ ಚೆನ್ನಾಗಿ ನೋಡ್ಕೊಂತಾರೆ. ಜೊತೆಗೆ ಈ ವ್ಯಕ್ತಿಗಳನ್ನ ವಿವಾಹವಾದ್ರೆ ಅವರ ಕುಟುಂಬದವರನ್ನೇ ಹತ್ರ ಮಾಡ್ಕೊಂಡಂತೆ. ದಿನಗಳದಂತೆ ಈ ಜೋಡಿ ಎಷ್ಟು ಆತ್ಮೀಯವಾಗುತ್ತೋ ಅಷ್ಟೇ ಆತ್ಮೀಯತೆ ಎರಡೂ ಕುಟುಂಬಗಳ ನಡುವೆನೂ ಪಡೆಯುತ್ತೆ. ಈ ವ್ಯಕ್ತಿ ನಿಮ್ಮನ್ನ ಕೇವಲ ತಮ್ಮ ಧರ್ಮ ಪತ್ನಿಯಾಗಿ ಬರಮಾಡಿಕೊಳ್ಳೋದಿಲ್ಲ, ಬದಲಿಗೆ ತನ್ನ ಜೀವನದ ಪ್ರಮುಖ ವ್ಯಕ್ತಿಯಾಗಿ ಹಾಗೂ ಮುಂಬರುವ ಸಂತತಿಯನ್ನ ಉತ್ತಮ ವ್ಯಕ್ತಿಗಳಾಗಿ ರೂಪಿಸಲು ಶ್ರಮ ವಹಿಸ್ತಾರೆ. ಇನ್ನು ತುಲಾ ರಾಶಿ. ಒಂದು ವೇಳೆ ನೀವು ಉನ್ನತ ಸ್ಥಾನಮಾನ ಪಡೆಯಲು ಬಯಸುವ ಮಹಿಳೆಯಾಗಿದ್ದರೆ ನಿಮಗೆ ತುಲಾ ರಾಶಿಯಲ್ಲಿ ಹುಟ್ಟಿದ ಪುರುಷನೇ ಸೂಕ್ತ ಜೋಡಿಯಾಗಬಲ್ಲರು. ಸಾಮಾಜಿಕವಾಗಿ ಇವರು ತಮ್ಮ ಸುತ್ತಮುತ್ತಲ ಜನರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದವರಾಗಿದ್ದು ಇವರು ನಂಬಿಕಸ್ಥರು ಆಗಿರ್ತಾರೆ. ಈ ವ್ಯಕ್ತಿಯ ಧರ್ಮಪತ್ನಿಯಾಗಿ ನೀವು 4 ಜನರ ನಡುವೆ ಓಡಾಡೋದು ನಿಮ್ಗೆ ಹೆಮ್ಮೆಯ ವಿಷಯವಾಗತ್ತೆ. ಹಾಗೆ ಈ ವ್ಯಕ್ತಿಗೆ ನಿಮ್ಮ ಸಂತೋಷವೇ ಪ್ರಥಮ ಆದ್ಯತೆ. ಇವರು ಉತ್ತಮ ಗುಣದ ವ್ಯಕ್ತಿಗಳು ಹಾಗೂ ನಿಮ್ಮ ಸಂತೋಷಕ್ಕಾಗಿ ಏನನ್ನೂ ಮಾಡುವ ವ್ಯಕ್ತಿಗಳಾಗಿರುವ ಕಾರಣ ನಿಮ್ಮೊಂದಿಗೆ ಪತಿಗಿಂತಲೂ ಹೆಚ್ಚಾಗಿ ಒಬ್ಬ ಪ್ರಾಣ ಸ್ನೇಹಿತನಾಗಿ ಇರ್ತಾರೆ. ಈ ರಾಶಿಯ ವ್ಯಕ್ತಿಯೊಂದಿಗೆ ನೀವು ವಿವಾಹವಾಗೋಕೆ ಕೊಂಚ ಕಷ್ಟ ಪಡಬೇಕಾದ್ರೂ ವಿವಾಹದ ಬಳಿಕ ಈ ವ್ಯಕ್ತಿಗೆ ನಿಮ್ಮ ಸಂತೋಷನೇ ಪ್ರಥಮ ಆದ್ಯತೆಯಾದ ಕಾರಣ ಜೀವನವಿಡೀ ಸುಖಮಯವಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿ. ಈ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳು ಕ್ರಿಯಾತ್ಮಕರಾಗಿದ್ದು ಈ ವ್ಯಕ್ತಿಯೊಂದಿಗೆ ಜೀವನ ಕಳೆಯೋದಕ್ಕಿಂತ ಹೆಚ್ಚಿನ ಭಾಗ್ಯ ಇನ್ನೊಂದಿಲ್ಲ. ಈ ವ್ಯಕ್ತಿಗಳು ಪತಿಗಿಂತಲೂ ಹೆಚ್ಚಾಗಿ ಹೃದಯಕ್ಕೆ ಸಮೀಪದ ವ್ಯಕ್ತಿಗಳಾಗಿ ನಿಮ್ಮ ಜೀವನವನ್ನ ಸುಂದರವಾಗಿಸ್ತಾರೆ. ಯಾವುದೇ ಸಂದರ್ಭದಲ್ಲಿ ಇವರು ನಿಮಗೆ ಬೆಂಬಲ ನೀಡುವ ವ್ಯಕ್ತಿಗಳಾಗಿದ್ದು ನಿಮ್ಮ ಒಳನೋಟವನ್ನ ನೀವು ಹೇಳ್ದೇನೆ ಗ್ರಹಿಸುವವರಾಗಿರ್ತಾರೆ. ಈ ವ್ಯಕ್ತಿಗಳೊಂದಿಗೆ ನೀವು ವಿವಾಹವಾದ್ರೆ ಜೀವನ ಸುಖಕರವಾಗಿರುತ್ತೆ. ಹಾಗೆ ನಿಜವಾಗಿ ಹೇಳ್ಬೇಕಂದ್ರೆ ಈ ರಾಶಿಯ ಜನರ ಒಂದು ದೌರ್ಬಲ್ಯ ಅಂದ್ರೆ ಸುಳ್ಳು ಹೇಳೋದು. ಇವರ ಮಾತುಗಳು ಸದಾ ಸತ್ಯವೇ ಆಗಿರೋದಿಲ್ಲ. ಇದೊಂದು ಕಾರಣದಿಂದ ನಿಮ್ಮ ಮನೋಭಾವ ಕುಗ್ಗಬಹುದು. ಆದರೆ ಇವರ ಮೇಲೆ ನಿಮ್ಮ ನಂಬಿಕೆಯನ್ನ ಕಳ್ಕೊಳ್ಳದೆ ಇದ್ದಲ್ಲಿ ನಿಮ್ಮ ಜೀವನ ಅವರು ಸುಂದರವಾಗಿಸ್ತಾರೆ. ಇವರು ನಿಮ್ಗೆ ಸುಂದರವಾದ ಹಾಗೂ ಸಿಹಿಯಾದ ಸರ್ಪ್ರೈಸ್ ಗಿಫ್ಟ್ ಗಳನ್ನ ನೀಡ್ತಾ ನಿಮ್ಮ ಮನಸ್ಸನ್ನ ಖುಷಿಯಾಗಿರುವಂತೆ ನೋಡ್ಕೋತಾರೆ. ಈ ಗುಣದ ಕಾರಣದಿಂದಾನೇ ಈ ವ್ಯಕ್ತಿಗಳೊಂದಿಗೆ ವಿವಾಹವಾಗುವ ಮೂಲಕ ಜೀವನ ಸುಖಕರವಾಗಿರತ್ತೆ. ಈ ವ್ಯಕ್ತಿಗಳನ್ನ ವಿವಾಹವಾಗುವ ಮೂಲಕ ಜೀವನ ಇಡೀ ಸುಖ, ಸರಸ ಹಾಗೂ ಉಲ್ಲಾಸಗಳು ನಿಮ್ಮ ಜೀವನದಲ್ಲಿ ತುಂಬಿರತ್ತೆ. ಸೊ ಕೇಳಿಸ್ಕೊಂಡ್ರಲ್ಲ, ಈ 4 ರಾಶಿಯಲ್ಲಿ ಹುಟ್ಟದ ಹುಡುಗರನ್ನ ನೀವು ಮದುವೆ ಆದ್ರೆ ಖಂಡಿತ ನೀವು ಕೂಡ ಖುಷಿಯಾಗಿರ್ತೀರ, ಹಾಗೆ ನಿಮ್ಮ ಅದೃಷ್ಟನೇ ಬದಲಾಗತ್ತೆ. ಸೊ ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮ್ಗೇನಾದ್ರೂ ಕಮೆಂಟ್ಸ್ ಕೊಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.